ನಮಸ್ಕಾರ. ಮೊನ್ನೆ ನೋಡಿದ್ರೆ APL ಕಾರ್ಡ್ಗೆ ಒಂದು ವಾರ್ನಿಂಗ್ ನ ಕೊಟ್ಟಿದ್ದಂತ ಸರ್ಕಾರ ಇವಾಗ BPL rationcard ಇದ್ದವ್ರಿಗೂ ಸಹ ಒಂದು ವಾರ್ನಿಂಗ್ ನ ಕೊಡ್ತಾ ಇರುವಂತದ್ದು. ಸೊ ಏನಿದು ವಾರ್ನಿಂಗು? ಈ ತರ ಒಂದು ಕೆಲಸನ ಮಾಡಿಲ್ಲ ಅಂತ ಅಂದ್ರೆ ನಿಮಗೆ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಇದಕ್ಕೆ ಒಂದೇ ವಾರ ಕಾಲಾವಕಾಶ ಇರುವಂತದ್ದು. ಸರ್ಕಾರದವರು ಕಡಖಂಡಿತವಾಗಿ ಸ್ಟ್ರಿಕ್ಟ್ ಆಗಿ ಈ ಒಂದು ವಿಚಾರನ ಇವಾಗ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ಹಾಗಾದ್ರೆ ಏನಿದು ವಿಚಾರ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಪೂರ್ತಿಯಾಗಿ ನೋಡಿ. BPL rationcard ಇದ್ದವರಿಗೆನೆ ಕೆಲವೊಂದಷ್ಟು ಸರ್ಕಾರದಿಂದ ಮೇಜರ್ ಅಪ್ಡೇಟ್ಸ್ಗಳಾಗಿರ್ಬೋದು ಅಥವಾ ಯೋಜನೆಗಳಾಗಿರ್ಬೋದು ಎಲ್ಲಾನು ಸಿಗುವಂಥದ್ದು ಆಲ್ಮೋಸ್ಟ್ ನಮ್ಮ BPL rationcard ಹೋಲ್ಡರ್ಸ್ಗಳಿಗೆ. ಆದ್ರೆ ರೇಷನ್ನ ತಗೊಂತಾರೆ, ಎಲ್ಲಾನು ಮಾಡ್ತಾರೆ, ಬಟ್ ಸರ್ಕಾರದವರು ಹೇಳುವಂತ ಒಂದಷ್ಟು ಕಂಡೀಷನ್ಗಳು ಅಥವಾ ಅಪ್ಡೇಟ್ಸ್ಗಳನ್ನ ಜನಸಾಮಾನ್ಯರು ಮಾಡಿಸ್ಕೊಂತಾ ಇಲ್ಲ. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ನೀವು ಆಮೇಲೆ ಬ್ಲೇಮ್ ಮಾಡ್ತೀರಾ ಸರ್ಕಾರದವ್ರಿಗೆ, ನಮಗೆ ರೇಷನ್ ಕೊಡ್ತಿಲ್ಲ, ನಮ್ ಕಾರ್ಡ್ ಆಕ್ಟಿವೇಟ್ ಆಗಿಲ್ಲ, ಅದು ಇದು ಅಂತ ಹೇಳಿ ರೀಸನ್ ಕೊಡ್ತೀರಾ. ಬಟ್ ಸರ್ಕಾರದವರು ನಿಮ್ಗೆ ಟೈಮ್ನ ಕೊಟ್ಟಾಗ, ಇದನ್ನ ಮಾಡಿಸ್ಕೊಳ್ಳಿ ಅಂತ ಹೇಳಿ ಕಾಲಾವಕಾಶ ಕೊಟ್ಟಾಗ ಮಾಡಿಸ್ಕೊಳ್ದಿರೆ ನೀವು ಕೊನೆಗೆ ಮಾಡಿಸ್ಕೊಳ್ದಿರೆ ನೀವು ತಪ್ಪು ಮಾಡಿ ಸರ್ಕಾರದವ್ರನ್ನ ಬ್ಲೇಮ್ ಮಾಡುವಂಥದ್ದು ಬೇಡ. ಇಲ್ಲಿ ಆ ಸರ್ಕಾರದ ಏನು ಪರವಾಗಿ ಅಥವಾ ವಿರೋಧವಾಗಿ ಮಾತಲ್ಲ, ಬಟ್ ನಿಮ್ಮ ಎಚ್ಚರಿಕೆಗೆ ಸರ್ಕಾರದವರು ಹೇಳಿದ್ದ ಹಾಗೆ ನೀವು ಅದನ್ನ ಅಪ್ಡೇಟ್ಗಳನ್ನ ಮಾಡಿಸ್ಕೋಬೇಕು. ಹಾಗಾದ್ರೆ ಇವಾಗ BPL ration ಕಾರ್ಡ್ಗೆ ಬಂದಿರುವಂತ ಅಪ್ಡೇಟ್ ಏನು ಅಂತ ತಿಳಿಸ್ಕೊಡ್ತೀನಿ. ನಿಮಗೆ ಗೊತ್ತಿರೋ ಹಾಗೆ eKYC ಈ ತಿಂಗಳು ಕಡೆಯ ದಿನಾಂಕ, ಸೊ ಅದಕ್ಕೆ ಕಾಲಾವಕಾಶ ಇದೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. eKYC compulsory ಇಲ್ಲ ಅಂತ ಹೇಳಿದ್ರೆ ಮುಂದಿನ ತಿಂಗಳಿಂದ ನಿಮಗೆ ರೇಷನ್ ಸಿಗೋದಿಲ್ಲ. ಜೊತೆಗೆ ತಿದ್ದುಪಡಿನೂ ಸಹ ಈ ತಿಂಗಳು ಕೊನೆವರೆಗೂ ನಿಮ್ಗೆ ಕಾಲಾವಕಾಶ ಇದೆ, ಇನ್ನು ಕೇವಲ ಸ್ವಲ್ಪ ದಿನ ಬಾಕಿ ಇದೆ. ಸೊ ಹಾಗಾಗಿ ಫೆಬ್ರವರಿ ಕಡೆಯ ದಿನಾಂಕ ಆಗಿರುತ್ತೆ. ಇದಾದ್ಮೇಲೆ ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ನಾನು ಎಕ್ಸ್ಟೆನ್ಷನ್ ನ್ಯೂಸ್ಗಳು ಬಂದ್ಮೇಲೆ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. eKYC ಮತ್ತೆ ತಿದ್ದುಪಡಿದು ಕ್ಲಿಯರ್ ಆಯ್ತು. ಬಟ್ ಇವಾಗ ಬಂದಿರುವಂತಹ ಹೊಸ ರೂಲ್ಸ್ ಏನು ಅಂದ್ರೆ, ಇಲ್ಲಿಗಲ್ ಆಗಿ BPL ration ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಸುಮಾರು 6 ತಿಂಗಳಿಂದನೂ ಇದ್ರ ಬಗ್ಗೆ ಚರ್ಚೆ ನಡೀತಾನೆ ಇದೆ. ಕ್ಯಾನ್ಸಲೇಷನ್ ಕೂಡ ಮಾಡ್ತಾ ಇದ್ದಾರೆ, ಎಸ್ಪೆಷಲಿ ಜಿಲ್ಲೆ ಜಿಲ್ಲೆ ವೈಸು ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಸರ್ಕಾರದವರು ಎಷ್ಟು ಅಂತ ರಿಸರ್ಚ್ ಮಾಡಿ ಎಷ್ಟು ಅಂತ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಈ ಕ್ಯಾನ್ಸಲೇಷನ್ ಮಾಡ್ತಾ ಇರೋ ಪ್ರಕ್ರಿಯೆಯಲ್ಲಿ ಈ ಕಡೆ ಅಪ್ರೂವಲ್ಲು ಹೋಲ್ಡ್ ಆಗಿದೆ, ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸೋದಕ್ಕೂ ಹೋಲ್ಡ್ ಆಗಿರುವಂತದ್ದು. ಸೊ ಇವಾಗ ಕಟ್ಟ ಕಡೆಯದಾಗಿ ಒಂದು ವಾರ್ನಿಂಗ್ ನ ಕೊಟ್ಟಿರುವಂತದ್ದು ಏನು ಅಂತ ಅಂದ್ರೆ, ನೀವೇನಾದ್ರೂ ಇಲ್ಲಿಗಲ್ ಆಗಿ BPL ration ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನೀವಾಗ ನೀವೇ ಹೋಗ್ಬಿಟ್ಟು ನಿಮ್ಮ ತಾಲೂಕು ಆಫೀಸಲ್ಲಿ ಅಥವಾ ಆಹಾರ ಇಲಾಖೆಯಲ್ಲಿ ರೇಷನ್ ಕಾರ್ಡ್ನ ವಾಪಸ್ಸು ಕೊಟ್ಟು ಬರ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನಿಮ್ಮ ಮನೆಗಳಿಗೆ ಬಂದು ರೇಷನ್ ಕಾರ್ಡ್ನ ಸೀಸ್ ಮಾಡಿ ನಿಮ್ಮ ಡಾಕ್ಯುಮೆಂಟೇಶನ್ಸ್ಗಳನ್ನ ಕ್ಯಾನ್ಸಲ್ ಮಾಡಿ ನೀವು ಎಷ್ಟು ವರ್ಷದಿಂದ ಸುಳ್ಳೇಳಿ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡು ಅದರ ಪ್ರಯೋಜನಗಳನ್ನ ತಗೊಂಡಿದ್ದೀರಾ ಅಂತ ಹೇಳಿ ಸರ್ಕಾರದ ಹತ್ರ ನಿಮ್ದು ಪಟ್ಟಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಹಾಸ್ಪಿಟಲ್ ಯೂಸು, ರೇಷನ್ ಕಾರ್ಡ್ ಎಷ್ಟು ತಗೊಂಡಿದ್ದೀರಾ, ರೇಷನ್ ಎಷ್ಟು ತಗೊಂಡಿದ್ದೀರಾ, ಎಲ್ಲಾ ಡೀಟೇಲ್ಸು ಸರ್ಕಾರದವ್ರ ಹತ್ರ ನಿಮ್ಮ ಡೇಟಾ ಇರುತ್ತೆ. ಈ ಡೇಟಾನ ಇಟ್ಕೊಂಡು ನೀವು ಎಷ್ಟು ಖರ್ಚು ವೆಚ್ಚಗಳು ಆಗಿದೆ ನಿಮ್ಮ ರೇಷನ್ ಕಾರ್ಡಿಂದ, ಅದರ ಡಬಲ್ ಫೈನು ನಿಮಗೆ ಹಾಕ್ತಾ ಇರುವಂತದ್ದು. ಯಾಕಂದ್ರೆ ನೀವು ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡು ಪ್ರಯೋಜನಗಳನ್ನ ತಗೊಂಡಿದ್ದೀರಾ, ಸರ್ಕಾರದವರು ಹೇಳ್ತಾ ಇದ್ದಾರೆ ವಾಪಸ್ ಕೊಡಿ ಅಂತ. ವಾಪಸ್ ಕೊಟ್ಟಿಲ್ಲ ಅಂದ್ರೂ ಸಹ ನೀವು ಹೇಳಿರುವಂತ ಸಮಯಕ್ಕೆ ನಿಮ್ಮ ಮನೆಗೆ ಬಂದು ಸೀಸ್ ಮಾಡಿ ನಿಮ್ಗೆ ಫೈನ್ ಕೂಡ ಸರ್ಕಾರದವರು ಹಾಕ್ತಾ ಇದ್ದಾರೆ. ಸೊ ಇದನ್ನ ನೀವು ವಾಪಸ್ಸು ಸರ್ಕಾರದವ್ರಿಗೆ ತಲುಪಿಸಕ್ಕೆ, ಅಂದ್ರೆ ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿದ್ರೆ ಒಂದು ವಾರ ಕಾಲಾವಕಾಶ ಕೊಟ್ಟಿದ್ದಾರೆ. APLಗೂ ಕೊಟ್ಟಿದ್ದಾರೆ, BPLಗೂ ಕೊಟ್ಟಿದ್ದಾರೆ. ಸೊ ಫಸ್ಟ್ APL ಬಂದಿದೆ, ಇವಾಗ ನೆಕ್ಸ್ಟ್ BPL ಅವ್ರಿಗೂ ಒಂದು ವಾರ್ನಿಂಗ್ ನ ಕೊಡ್ತಾ ಇರುವಂತದ್ದು. ನೀವು ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿದ್ದೀರಾ, ನೀವು ಗೌರ್ಮೆಂಟ್ ಎಂಪ್ಲಾಯಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಸುಳ್ಳು ಹೇಳಿ BPL card ಮಾಡಿಸ್ಕೊಂಡಿದ್ರೆ ದಯವಿಟ್ಟು ಹೋಗಿ ಹ್ಯಾಂಡ್ ಓವರ್ ಮಾಡಿ. ನೀವು ಮಾಡ್ತಾ ಇರೋ ತಪ್ಪಿಂದ ಬೇರೆಯವ್ರಿಗೂ ತೊಂದರೆ ಆಗ್ತಾ ಇದೆ. ಈ ಕಡೆ ಅರ್ಜಿ ಓಪನ್ ಆಗ್ತಾ ಇಲ್ಲ, ಆಮೇಲೆ ಈ ಕಡೆ ನಿಮ್ಗೆ ಕೆಲವೊಂದಷ್ಟು ಏನು ಅವಶ್ಯಕತೆಗಳಿದೆ, ಆ ಅವಶ್ಯಕತೆಗಳು ಬೇಕಾಗಿರೋರ್ಗೆ ಸಿಗದೆ ಇರೋ ಹಾಗೆ ಆಗಿದೆ. ಅದು ಈ ತರ ಇಲ್ಲಿಗಲ್ ಆಗಿ ಯಾರೆಲ್ಲ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ ಅಂತವ್ರಿಗೆ ಒಂದು ವಾರ ಕಾಲಾವಕಾಶ ಇದೆ. ಈ ವಾರ ಪೂರ್ತಿ ದಯವಿಟ್ಟು ಹೋಗಿ ಹ್ಯಾಂಡ್ ಓವರ್ನ ಮಾಡಿ. ಇಲ್ಲ ಅಂದ್ರೆ ಮನೆಗೆ ಬರ್ತಾರೆ, ನಿಮ್ಮ ಮಾನ ಮರ್ಯಾದೆ ತೆಗಿತಾರೆ, ಜೊತೆಗೆ ಫೈನ್ ಕೂಡ ಹಾಕಿ ಹೋಗ್ತಾರೆ ಸರ್ಕಾರದವರು. ಇಷ್ಟೆಲ್ಲ ಮಾಡೋದಕ್ಕಿಂತ ನೀವಾಗ ನೀವೇ ಹೋಗಿ ನಿಮ್ಮ ಒಂದು ತಾಲೂಕ್ ಆಫೀಸಿಗೆ ಹೋಗಿ, ಇಲ್ಲ ಅಂತ ಹೇಳಿದ್ರೆ ಆಹಾರ ಇಲಾಖೆಗೆ ಹೋಗಿ ಒಂದು ಲೆಟರ್ ಮುಖಾಂತರ ಈ ತರ ಹಿಂಗಾಗಿತ್ತು, ನಾವು ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ ವಾಪಸ್ಸು, ಒಂದು ಕ್ಷಮೆ ಇರಲಿ ಅಂತ ಹೇಳಿ ಒಂದು ಲೆಟರ್ನ ಬರೆದ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ನ ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಬನ್ನಿ. ಸೊ ಇದು ರೇಷನ್ ಕಾರ್ಡಿನ ಒಂದು ಅಪ್ಡೇಟು, BPL card. ದಯವಿಟ್ಟು ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಇದು ಒಳ್ಳೆ ನಿರ್ಧಾರ, ಆಕ್ಚುಲಿ ಒಳ್ಳೆ ನಿರ್ಧಾರ, ಬಟ್ ಜನ ಅದನ್ನ ಮಾಡ್ಬೇಕಲ್ವಾ, ಅದೇ ಒಂದು ದೊಡ್ಡ ತಲೆನೋವಾಗಿರುವಂಥದ್ದು. ಸೊ ಜನರು ಇದನ್ನ ಪಾಲಿಸ್ಬಿಟ್ರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಪಾಲಿಸಿ, ಆಮೇಲೆ ಮುಂದೊಂದಿನ ರಿಗ್ರೆಟ್ ಮಾಡೋದು ಬೇಡ. ಈಗ ಹೇಳಿರೋದನ್ನ ಕರೆಕ್ಟಾಗಿ ಮಾಡಿಬಿಟ್ರೆ ನಿಮಗೂ ತೊಂದರೆ ಇರಲ್ಲ, ಬೇರೆಯವ್ರಿಗೂ ತೊಂದರೆ ಆಗಲ್ಲ. ಇದಾಗಿತ್ತು ಇವತ್ತಿನ BPL ration ಕಾರ್ಡಿನ ಒಂದು ಅಪ್ಡೇಟು. ಇದೇ ಥರ ವಿಡಿಯೋಸ್ ಬರ್ತಾ ಇರುತ್ತೆ ನಿಮಗೆ ಇನ್ಫಾರ್ಮೇಟಿವ್ ಆಗಿರುವಂಥದ್ದು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.